ನಮಸ್ಕಾರ ಪ್ರಿಯ ವೀಕ್ಷಕರೇ, ಎಸ್ ಕೆ ಚಾನಲ್ಗೆ ಸ್ವಾಗತ.
ಭಾರತ್ ಮಾತಾ ಕಿ ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು. ಇವತ್ತಿನ ಕಾಂಗ್ರೆಸ್ ಸರ್ಕಾರ ಜನೌಷಧಿ ಕೇಂದ್ರಗಳನ್ನ ಮುಚ್ಚಬೇಕಂತೇಳಿ ಏನೋ ಹುನ್ನಾರ ನಡೆಸಿದೆಯೋ ಅದು ನಿಜವಾಗ್ಲೂ ಕೂಡ ಕೇಂದ್ರ ಸರ್ಕಾರ ಮಾಡಿರ್ತಕ್ಕಂಥದ್ದು ಬಡವರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಒಳ್ಳೆ ದರದಲ್ಲಿ ಅವರಿಗೆ ಔಷಧಗಳು ಸಿಗಬೇಕಂತೇಳಿ ಇಂಥ ಜನೌಷಧಿ ಕೇಂದ್ರಗಳನ್ನ ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರು ಜನೌಷಧಿ ಕೇಂದ್ರಗಳನ್ನ ಇಡೀ ರಾಜ್ಯಾದ್ಯಂತ, ಇಡೀ ದೇಶಾದ್ಯಂತ ತೆಗೆದಿರ್ತಕ್ಕಂಥದ್ದು. ಇವತ್ತ ಕಾಂಗ್ರೆಸ್ನ ಸಿದ್ದರಾಮಯ್ಯನ ಸರ್ಕಾರ ಏನಾಗಿದೆ, ಈ ಖಾಸಗಿ ಮೆಡಿಕಲ್ ಸ್ಟೋರ್ಗಳಲ್ಲಿ ದುಬಾರಿ ಸಿಗೋದ್ರನ್ನ ಅದೇ ಇರಲಿ, ಈ ಜನೌಷಧಿ ಕೇಂದ್ರಗಳ ಮುಚ್ಚಬೇಕಂತ ಏನು ಹೊರಟಿದೆ ಅಲ್ಲ, ನಿಜವಾಗ್ಲೂ ಕೂಡ ಇದು ಬಡವರಿಗೆ ಅನ್ಯಾಯ ಆಗ್ತಿದೆ ಅನ್ನೋಂಥದ್ದು ಸನ್ಮಾನ್ಯ ಸಿದ್ದರಾಮಯ್ಯನವರು ಅರ್ಥ ಮಾಡ್ಕೋಬೇಕಾಗಿದೆ. ಹೊರಗಡೆ ನೂರು ರೂಪಾಯಿ ಸಿಗುವಂಥ ಔಷಧಗಳನ್ನ ಕೇಂದ್ರ ಸರ್ಕಾರ ಬರೀ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಲ್ಲಿ ಸಿಗುವಂಥ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದೆ ಬಡವರಿಗಾಗಿ. ಅಂತ ಒಂದು ವ್ಯವಸ್ಥೆಯನ್ನ ಇವತ್ತು ಕಾಂಗ್ರೆಸ್ ಸರ್ಕಾರ ಯಾವುದೋ ಖಾಸಗಿ ಮೆಡಿಕಲ್ ಸ್ಟೋರ್ಗಳನ್ನ ಒಪ್ಪಂದ ಮಾಡ್ಕೊಂಡಿದೆ ಅಂತ ನಮಗೆ ಅನಿಸ್ತಾ ಇದೆ. ಹಾಗಾಗಿ ಬಡವರಿಗೆ ಸಿಗುವಂತ ಸರಳವಾಗಿ ಒಂದು ನೂರು ರೂಪಾಯಲ್ಲಿ ಸಿಗುವಂಥದ್ದು, ಇಪ್ಪತ್ತು ರೂಪಾಯಲ್ಲಿ ಸಿಗುವಂಥದ್ದನ್ನ ಮುಚ್ಚಿ ದುಬಾರಿ ಔಷಧಗಳನ್ನ ತೆಗೆಯುವಂಥದ್ದು ಏನಿದೆ, ನಿಜವಾಗ್ಲೂ ಕೂಡ ಇದು ಜನರೆಲ್ಲರೂ ಕೂಡ, ಬಡವರೆಲ್ಲರೂ ಕೂಡ ಇದು ಶಾಪ ಆಗ್ತಿದೆ ಸಿದ್ದರಾಮಯ್ಯನ ಸರ್ಕಾರಕ್ಕೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಕೂಡ ಈ ಜನೌಷಧಿ ಕೇಂದ್ರಗಳನ್ನು ಮುಚ್ಚಲು ಹೊರಟಿದ್ರಿಗಿನ ಇವತ್ತ ಭಾರತೀಯ ಜನತಾ ಪಕ್ಷ ಇಡೀ ರಾಜ್ಯಾದ್ಯಂತ ಹೋರಾಟವನ್ನು ಮಾಡಿ ಯಥಾಸ್ಥಿತಿಗೆ ಜನೌಷಧಿ ಕೇಂದ್ರಗಳನ್ನ ಏನು ಮುಂದೂಡುವಂತ ಕೆಲಸವನ್ನ ಭಾರತೀಯ ಜನತಾ ಪಕ್ಷ ಮಾಡುತ್ತೆ ಅನ್ನೋಂಥ ಮಾತನ್ನ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ ಇದ್ದೀವಿ ಬಂಧುಗಳೇ. ನಾವು ಯಾವುದೇ ಕಾರಣಕ್ಕೂ ಕೂಡ ಸಿದ್ದರಾಮಯ್ಯನ ಸರ್ಕಾರಕ್ಕೆ ಬಗ್ಗಂತರಲ್ಲ, ಜಗ್ಗಂತರಲ್ಲ. ಇದು ಹೋರಾಟ, ಬಡವರಿಗಾಗಿ ಹೋರಾಟ ಮಾಡುವಂಥದ್ದು. ಅದು ಯಾವುದಾದ್ರೂ ಪಕ್ಷ ಅಂತಂದ್ರೆ ಅದು ಭಾರತೀಯ ಜನತಾ ಪಕ್ಷ ಅನ್ನೋದು ತಾವೆಲ್ಲರೂ ಮಾತಾಡಬೇಕಾಗಿದೆ ಬಂಧುಗಳೇ.
ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ. ಇವತ್ತಿನ ದಿನ ಇಡೀ ರಾಜ್ಯಾದ್ಯಂತ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಬಿ ವೈ ವಿಜೇಂದ್ರಣ್ಣನವರ ಒಂದು ನೇತೃತ್ವದಲ್ಲಿ ಏನು ಕರ್ನಾಟಕ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಇವತ್ತು ಸನ್ಮಾನ್ಯ ಪ್ರಧಾನಮಂತ್ರಿಗಳಾದಂಥ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಪ್ರತಿಯೊಂದು ತಾಲೂಕು ಕೇಂದ್ರಗಳಲ್ಲಿ ಜನೌಷಧಿ ಒಂದು ಕೇಂದ್ರವನ್ನು ತೆರೆದಿದ್ದಾರೆ. ಆ ಕೇಂದ್ರಗಳು ಅತ್ಯಂತ ಕಡಿಮೆ ದರದಲ್ಲಿ ಬಡವರಿಗೆ ಸಿಗುವಂತ ಔಷಧಿಗಳು. ಆ ಔಷಧಿಗಳನ್ನ ಏನು ಸರ್ಕಾರ ಆಸ್ಪತ್ರೆಯಲ್ಲಿ ನಾವು ಫ್ರೀಯಾಗಿ ಕೊಡ್ತೀವಂತ ಏನು ಇವರು ಕಾಂಗ್ರೆಸ್ ಸರ್ಕಾರ ಹೇಳ್ತಾ ಇದೆ. ಆದ್ರೆ ಮೊನ್ನೆ ಒಂದು ಎರಡು ದಿನಗಳ ಹಿಂದೆ ನಮ್ಮ ರಾಜ್ಯದಲ್ಲಿ ಒಂದು ನಡೆದಂತ ಘಟನೆ, ಮಂಡ್ಯದಲ್ಲಿ ಒಂದು ಒಂದು ನಾಯಿ ಕಡಿತ ಒಂದು ನಾಯಿ ಕಡಿತದಿಂದ ಒಂದು ಬಾಲಕ, ಚಿಕ್ಕ ಬಾಲಕ ತೀರ್ಕೊಂಡ್ರು. ಅದೇ ಒಂದು ಸರ್ಕಾರಿ ಆಸ್ಪತ್ರೆಯಲ್ಲಿ ಆ ಬಾಲಕನಿಗೆ ಚಿಕಿತ್ಸೆ ಕೊಡಿಸ್ಲಿಕ್ಕೆ ಆಗ್ಲಿಲ್ಲ, ಅಂದ್ರೆ ಔಷಧಿಗಳನ್ನೇ ಇಲ್ಲ ಅಂತ ಹೇಳಿದ್ರು. ಇನ್ನ ಇವರು ಫ್ರೀ ಉಚಿತ ಔಷಧಿಗಳು ಬಡ ಜನರಿಗೆ, ರೋಗಿಗಳಿಗೆ ಯಾವ ರೀತಿ ಇವ್ರು ಕೊಡ್ತಾರೆ ಹೇಳ್ರಿ? ಒಬ್ಬ ಸಣ್ಣ ಬಾಲಕನ ನಾಯಿ ಕಡಿತದಿಂದ ಉಳಿಸ್ಕೊಳಕ್ ಆಗ್ಲಾರ್ದಂತ ಒಂದು ಸರ್ಕಾರ ಇವತ್ತು ನಾವು ಔಷಧಿ ಫ್ರೀ ಕೊಡ್ತೀವಿ ಅಂತಾರೆ. ಅಂತವ್ರು ಇವತ್ತು ನರೇಂದ್ರ ಮೋದಿ ಅವರ ಒಂದ್ ಏನು ಜನೌಷಧಿ ಕೇಂದ್ರ ಈಗ ತಾನೇ ಇಲ್ಲಿ ಇಷ್ಟೆಲ್ಲ ಪಾಪ ವಯಸ್ಸಾದವ್ರು ನೀವೇ ನೋಡ್ಬೇಕು ಕಣ್ಣೆದ್ರಿ ಅಂತ ವಯಸ್ಸಿನವರು ಅವ್ರು ದುಡಿದು ತಿನ್ನ ದುಡಿದು ಏನು ತಿನ್ನೋದಕ್ಕೂ ಕಷ್ಟ ಇದೆ. ಅಂತವ್ರು ಪ್ರತಿಯೊಬ್ರು ಏನ್ ಇವತ್ತು ಔಷಧಿ ತಗೋಬೇಕಂದ್ರೆ ಬಹಳ ಕಷ್ಟ ಪಡ್ತಾ ಇದಾರೆ. ಇದೇ ಒಂದು ಶುಗರ್ ಟ್ಯಾಬ್ಲೆಟ್ ಆಗಿರ್ಬೋದು, ಬಿ ಪಿ ಟ್ಯಾಬ್ಲೆಟ್ ಆಗಿರ್ಬೋದು, ಇನ್ನಿತರೆ ಹಲವಾರು ಏನು ಔಷಧಿಗಳು ಏನು ಸಾರ ಇಲ್ಲಿ ಹೊರಗಡೆ ಇಲ್ಲಿ ಜನೌಷಧಿಯಲ್ಲಿ ಎಷ್ಟು ರೇಟ್ ಇದೆ, ಹೊರಗಡೆ ಮೆಡಿಕಲ್ ಸ್ಟೋರ್ಗಳಲ್ಲಿ ಎಷ್ಟಿದೆ ಅನ್ನೋದು ತಾವೇ ತಮಗೆ ಗೊತ್ತಿರ್ತಕ್ಕಂಥ ವಿಷಯ. ಇಲ್ಲಿ ಕೇವಲ ಒಂದು ಶೀಟ್ ಮುನ್ನೂರು ರೂಪಾಯಿ ಇರ್ತಕ್ಕಂಥ ಒಂದು ಶೀಟ್ ಹೊರಗಡೆ ಏನು ಖಾಸಗಿ ಮೆಡಿಕಲ್ ಸ್ಟೋರ್ಗಳಲ್ಲಿ ನಾವು ಬಿ ಪಿ ಟ್ಯಾಬ್ಲೆಟ್ಸ್ ತಗೋಬೇಕಂದ್ರೆ ಮುನ್ನೂರು ರೂಪಾಯಿ ಕೊಡ್ಬೇಕು. ಅದೇ ಜನೌಷಧಿ ಕೇಂದ್ರದಲ್ಲಿ ಒಂದು ಶೀಟ್ ಬಿ ಪಿ ಟ್ಯಾಬ್ಲೆಟ್ ತಗೋಬೇಕಂತ ಕೇವಲ ಹದಿನೆಂಟು ರೂಪಾಯಿ. ಮುನ್ನೂರು ರೂಪಾಯಿಯಲ್ಲಿ ಹದಿನೆಂಟು ರೂಪಾಯಿಯಲ್ಲಿ ಯಾವುದು ಜಾಸ್ತಿ ಆಯ್ತು? ಇವರು ಖಾಸಗಿಗೆ ಜಾಸ್ತಿ ಜನರನ್ನ ದೊಬ್ಬಿ ಜನರನ್ನ ರಕ್ತ ಹೀರ್ತಕ್ಕಂಥ ಕೆಲಸ ಕಾಂಗ್ರೆಸ್ನವರು, ಕಾಂಗ್ರೆಸ್ ಸರ್ಕಾರ ಇವತ್ತು ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಇಡೀ ನಮ್ಮ ರಾಜ್ಯಾದ್ಯಂತ ನಮ್ಮ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ಬಿ ವೈ ವಿಜೇಂದ್ರಣ್ಣರವರ ಒಂದು ನೇತೃತ್ವದಲ್ಲಿ ನಾವು ಈ ಒಂದು ಜನೌಷಧಿ ಕೇಂದ್ರಗಳನ್ನ ಮುಚ್ಚಲಾರ್ದಂಗೆ ನಾವು ಅವ್ರನ್ನ ಯಥಾಸ್ಥಿತಿ ಪ್ರಾರಂಭ ಇರಬೇಕು. ಸಾಮಾನ್ಯ ಜನರಿಗೆ, ಬಡವರಿಗೆ, ಕೂಲಿ ಕಾರ್ಮಿಕರಿಗೆ, ಎಲ್ಲಾ ಜನಾಂಗ ವರ್ಗದವರಿಗೆ ಈ ಒಂದು ಔಷಧಿಗಳಿಂದ ಅವರಿಗೆ ಬಹಳಷ್ಟು ಒಂದು ಲಾಭದಾಯಕವಾಗಿರೋದ್ರಿಂದ, ಅವ್ರಿಗೆ ಒಳ್ಳೇದಾಗೋದ್ರಿಂದ ಆ ಔಷಧಿ ಕೇಂದ್ರ ಯಾವತ್ತಿಗೂ ಈ ಈ ರೀತಿ ತೆರೆದಿರ್ಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಜನೌಷಧಿ ಕೇಂದ್ರಗಳನ್ನು ಮುಚ್ಚಲು ಹೊರಟಿರುವ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಇಲ್ಲಿಯವರೆಗೆ ಹೋರಾಟ, ಇಲ್ಲಿಯವರೆಗೆ ಹೋರಾಟ.